ಹೆಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲ ಆರಾಮಾಗಿದ್ರೆ ಕಮೆಂಟ್ ಹಾಕ್ರಪ್ಪ. ಏನೆಲ್ಲ ಆರಾಮ? ನಾವಂತೂ ಇಲ್ಲ ಆರಾಮು. ಮತ್ತೆ ಬನ್ರಿ ಮಲೆ ಮಲೆ ಮಹದೇಶ್ವರ ಬೆಟ್ಟಕ್ಕೂ. ದೀಪಾವಳಿ ಟೈಮಲ್ಲಿ ತುಂಬಾ ಗ್ರ್ಯಾಂಡ್ ಪೂಜೆ ಇರುತ್ತೆ, ಅಂದ್ರೆ ತೇರೆಳಿತಾರೆ. ಆ ಟೈಮ್ಗೆ ನಾವು ಹೋಗೋಣ ಅಂತ ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು, ನಾವು ಮೈಸೂರಿಂದ ಹೋಗಿದ್ದು. ಮೈಸೂರಿಂದ ನೀವು ಹೋಗ್ತೀನಿ ಅಂತಂದ್ರೆ ಬಸ್ ಚಾರ್ಜ್ ನೂರ ಎಂಬತ್ತೊಂಬತ್ತು ರೂಪಾಯಿ ತಗೋತಾರೆ. ನೋಡಿ, ಬಸ್ ಫುಲ್ ಫ್ರೀ ಇತ್ತು. ಬಸ್ ಫೆಸಿಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ K S R T C ಅವರು. ನೋಡ್ತಾ ಇರೋದು, ಎಲ್ಲ ಆರಾಮಾಗಿ ಕುಂತ್ಕೊಂಡು ಹೋದ್ವಿ. ಯಾಕೆಂದ್ರೆ ಬಸ್ಗಳು ತುಂಬಾ ಜಾಸ್ತಿ ಬಿಟ್ಟಿದ್ರಿಂದ ಇದಾಯ್ತು. ನೋಡಿದ್ರೆ ತಾಳ್ಬೆಟ್ಟ ಹತ್ರ ನಿಲ್ಲಿಸ್ತಾ ಇಲ್ಲ ನಮ್ ಬಸ್, ಯಾಕೆಂದ್ರೆ ಗೊತ್ತಿಲ್ಲ. ನಾವು ಫಸ್ಟ್ ತಾಳ್ಬೆಟ್ಟ ಹತ್ರ ಆ, ಧೂಪ ಹಾಕಿ ಆಮೇಲೆ ಮೇಲ್ಗಡೆ ಹೋಗ್ತಾ ಇದ್ವಿ. ಯಾಕೆಂತ ಗೊತ್ತಿಲ್ಲ, ತಾಳ್ಬೆಟ್ಟ ಹತ್ರ ನಿಲ್ಲಿಸ್ಲಿಲ್ಲ ಬಸ್ಸು, ಡೈರೆಕ್ಟ್ ಆಗಿ ಹೋಗ್ತಾ ಇರ್ತಾರೆ. ಈಗ ಎಲ್ಲಿ ಯಾಕೆ ನಿಲ್ಲಿಸಿದ್ರೆ ತುಂಬಾ ಒಳ್ಳೇದು, ಅಲ್ಲಿರೋರ್ಗು ಹೆಲ್ಪ್ ಆಗುತ್ತೆ. ಧೂಪ ಮಾರೋರ್ಗಾಗಿರ್ಬೋದು, ಅಲ್ಲಿ ಹೋಟ್ಲು ನಡೆಸೋರಾಗಿರ್ಬೋದು, ಅದ್ ನಿಲ್ಸೋದು ಒಳ್ಳೇದು. ಯಾಕೆಂದ್ರೆ ಜಾತ್ರೆ ಇದ್ರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ಕೊಂಡು ನಿಲ್ಸಿಲ್ವೇನೋ ಗೊತ್ತಿಲ್ಲ. ಒಟ್ನಲ್ಲಿ ನೋಡಿ, ಒಳ್ಳೆ ವ್ಯೂ ಮಾತ್ರ. ಹೋಗ್ತಾ ಇರ್ಬೇಕಾದ್ರೆ ಮಾದಪ್ಪ ನೋಡಿದ್ರೆ ಹೋಗ್ತಾ ಇರ್ಬೇಕಾದ್ರೆ. ಬನ್ನಿ ಸ್ವಲ್ಪ ಮಾದಪ್ಪನ ಬಗ್ಗೆ ತಿಳ್ಕೊಳ್ಳೋಣ. ತಾಯಿ ಹೆಸರು ಉತ್ತರಾಜಮ್ಮ, ತಂದೆ ಹೆಸರು ಚಂದ್ರಶೇಖರ ಮೂರ್ತಿ ಅಂತ ನಮ್ಮ ಮಾದಪ್ಪ ಅವರ ತಂದೆ ತಾಯಿ ಹೆಸರು. ಮತ್ತೆ ನಾವು ಮುಂದೆ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಕೂಗ್ ಹಾಕೊಂಡು ಹೋಗದೆ ಇದ್ರೆ ಚೆನ್ನಾಗಿರ್ತದ ಮಾದಪ್ಪಂಗೆ. ಬಸ್ಸಲ್ಲಿ ಮಾದಪ್ಪಂಗೆ ಕೊಂಡಾಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ನೋಡಿ ಎಂತ ವ್ಯೂ ಮಾತ್ರ, ನೋಡ್ತಾ ಇದ್ರೆ ಸಖತ್ತಾಗೈತೆ ವ್ಯೂ ಮಾತ್ರ. ಬಸ್ಸಿಂದ ಬರುತ್ತಾ ನೋಡಿ, ಮೇಲ್ಗಡೆ ಮಾದಪ್ಪಂದು ಪ್ರತಿಮೆ ಮಾಡಿದ್ದಾರೆ ಮಾತ್ರ, ತುಂಬಾ ಚೆನ್ನಾಗಿದೆ ಮಾತ್ರ. ಇಳಿತಿದಂಗೆನೆ ನಾವ್ ಇಳಿತಿದಂಗೆ ತುಂಬಾ K S R T C bus ಖಾಲಿ ನಿಂತಿದ್ವು. ಯಾಕೆಂದ್ರೆ ಈ ಕಡೆಯಿಂದ ಕರ್ಕೊಂಡು ಹೋಗಿಕ್ಕೆ. ನೋಡ್ತಾ ಇರ್ಬೋದು, ಬೇಜಾನ್ K S R T C bus ಇದೆ. ಆ ಟೈಮಲ್ಲೆಲ್ಲ K S R T C bus ಎಲ್ಲ ತುಂಬಾ ಕಡಿಮೆ ಇತ್ತು, ಪ್ರೈವೇಟ್ ಬಸ್ಗಳು ತುಂಬಾನೇ ಜಾಸ್ತಿ ಇತ್ತು ಆ ಟೈಮಲ್ಲಿ. ನಾವು ಹೋಗ್ತೀವಿ ಚಿಕ್ಕ ವಯಸ್ಸಲ್ಲಿ ಟೈಮಲ್ಲಿ. ನೀವು ಮಾದಪ್ಪನ ಬೆಟ್ಟಕ್ಕೆ ಒಳ್ಳೆ ಟೈಮಲ್ಲಿ ಬರ್ಬೇಕು, ಟ್ರೆಕ್ಕಿಂಗ್ ಮಾಡ್ಬೇಕು ಅಕ್ಕಪಕ್ಕ ಎಲ್ಲ ಅಂತ ಅಂತ ಹೇಳಿದ್ರೆ ಅಕ್ಟೋಬರ್ ಟು ಮಾರ್ಚ್ ಒಳ್ಳೆ ಇದಿರುತ್ತೆ. ಆ ಟೈಮಲ್ಲಿ ಟ್ರೆಕ್ಕಿಂಗ್ ಮಾಡಿ ತುಂಬಾ ಸಖತ್ತಾಗಿರುತ್ತೆ. ಕರ್ನಾಟಕದ ದಕ್ಷಿಣ ತುದಿಯಲ್ಲಿರುವ ಗಡಿ ಜಿಲ್ಲೆ ಚಾಮರಾಜನಗರ ಮತ್ತೆ ಹನೂರು ತಾಲೂಕಿನಲ್ಲಿ ಬರುವಂತದ್ದು ಮಾದಪ್ಪನ ಬೆಟ್ಟ. ನಿಮ್ಗೆ ಮೈಸೂರಿಂದ ಬರ್ತೇನೆ ಅಂದ್ರೆ ನಿಮ್ಗೆ ನೂರ್ ಮೂವತ್ತು ಕಿಲೋಮೀಟರ್, ಮತ್ತೆ ಚಾಮರಾಜನಗರದಿಂದ ಬರ್ತೇನೆ ಅಂದ್ರೆ ತೊಂಬತ್ತು ಕಿಲೋಮೀಟರ್, ಮತ್ತೆ ಬೆಂಗಳೂರಿಂದ ಬರ್ತೇನೆ ಅಂದ್ರೆ ನಿಮ್ಗೆ ಇನ್ನೂರ ಹತ್ತು ಕಿಲೋಮೀಟರ್ ಆಗುತ್ತೆ ನಿಮ್ಗೆ. ಇಲ್ಲೇನ್ ನೋಡ್ತಿದೀರಾ ಪ್ರೈವೇಟ್ ಬಸ್ಗಳು. ಈ ಪ್ರೈವೇಟ್ ಬಸ್ ಅಲ್ಲಿ ಮುಂದಿನ ಸೀಟಲ್ಲಿ ಕುಂತ್ಕೊಂಡು ಆ ಮುಂದೆ ಹೋಗ್ತಿದ್ ಮಜಾನೇ ಬೇರೆ ಆ ಟೈಮಲ್ಲಿ. ಮತ್ತೆ ಮುಂದೆ ಕುಂತ್ಕೊಬಿಟ್ಟು ರೋಡ್ ನೋಡ್ಕೊಂಡು ಉದ್ದಕ್ಕೂ ಹೋಗಿ ಆ ಗೇರ್ ಹಾಕ್ತಿರೋದ್ನ ಅವರು ಡ್ರೈವರ್ ನೋಡ್ತಾರೆ, ನಮ್ಗೆ ಒಂಥರ ಖುಷಿ ಆಗ್ತಿತ್ತು ಆ ಟೈಮಲ್ಲಿ. ಮತ್ತೆ ತುಂಬಾ ಖುಷಿ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಈ ತರ ಪ್ರೈವೇಟ್ ಬಸ್ಗಳಲ್ಲಿ ಸಾಂಗ್ ಕೇಳ್ಕೊಂಡು ಮೂವಿ ಗಿವಿ ನೋಡ್ಕೊಂಡು ಹೋಗ್ತಾ ಇರೋದು ತುಂಬಾ ಚೆನ್ನಾಗಿತ್ತು. ಆ ಮೆಮೊರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ ಮತ್ತೆ ಈ ಬಸ್ಗಳು ಇಲ್ಲೇ ನಿಲ್ಸಿದ್ರೆ ನಾವ್ ಹೋಗ್ತಿರೋ ಟೈಮಲ್ಲಿ ಅಲ್ಲಿ ನಿಲ್ಲಿಸ್ತಿರ್ಲಿಲ್ಲ, ಅಲ್ಲಿ ಮುಂದೆ ಕೆಳಗಡೆ ಶೆಡ್ ಇದೆಯಲ್ಲ ಆ ಕಡೆ ನಿಲ್ಲಿಸ್ತಾ ಇದ್ರು.
ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ದೀಪಾವಳಿ ಮತ್ತೆ ಮಹಾಶಿವರಾತ್ರಿ, ಕಾರ್ತಿಕ್ ಮಾಸ ಈ ಟೈಮಲ್ಲಿ ಮಾತ್ರ ವಿಶೇಷ ಪೂಜೆಗಳಿರ್ತವೆ. ಮತ್ತೆ ಮಹಾಶಿವರಾತ್ರಿ ಮತ್ತೆ ದೀಪಾವಳಿ ಟೈಮಲ್ಲೆಲ್ಲ ತುಂಬಾ ಜನ ಹಳ್ಳಿಗಳಿಂದ ಪಾದಯಾತ್ರೆ ಮತ್ತೆ ಸೈಕಲ್ ಇಂದ ಬರುವಂತದ್ದು ಆತರ ಎಲ್ಲ ಬರ್ತಾರೆ. ಬಂದು ಸ್ವಲ್ಪ ದಿನ ಮುಂಚೆನೆ ಸ್ಟೇ ಆಗಿ ಎಲ್ಲ ಇದ್ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ ಅವೆಲ್ಲ ನೋಡ್ತಾ ಇದ್ರೆ. ಅಂಗಡಿ ಬೀದಿಗಳು ನೋಡ್ತಾ ಇರ್ಬೋದು ನೀವು. ಚಿಕ್ಕ ವಯಸ್ಸಲ್ಲಿ ಆಟ ಮಾಡಿ ಒಂದ್ ಆಟ ಸಾಮಾನ್ ತೆಗಿಸ್ಕೊಂಡು ಹೋಗ್ತಾ ಇದ್ವಿ. ಅವೆಲ್ಲ ನೆನ್ಸ್ಕೊಂಡ್ರೆ ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ಆಟ ಮಾಡಿ ಅವ್ರ ಹತ್ರ ಕಾಸಿದೆ ಇಲ್ವೋ ಅಂತ ನೋಡ್ತಿರ್ಲಿಲ್ಲ. ನಂಗೆ ಅದ್ ಬೇಕಂದ್ರೆ ಬೇಕೇಬೇಕು ಅಷ್ಟೇ ಕೇಳಿ ಹಠ ಮಾಡ್ದಿ ಇಸ್ಕ ತಗೊಂಡ್ ಹೋಗ್ತಾ ಇದ್ವಿ. ಪೋಕ್ಲೇನ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅದನ್ನ ತಕೊಂಡೋಗಿ ಎರಡನೇ ದಿನಕ್ಕೆ ಮುರಿದ್ ಹಾಕ್ಬಿಡ್ತೀವಿ ಮಾತ್ರ. ಅವೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿರುವ ಖುಷಿ ವಿಚಾರಗಳು. ಮತ್ತೆ ಇಲ್ಲಿ ನಾವು ಮುಂದೆ ಹೋಗ್ತಾ ಇದೀವಿ ಅಂತಂದ್ರೆ ನಿಮ್ಗೆ ಅಕ್ಕಪಕ್ಕ ಯಾವ್ದಾರ ಪ್ಲೇಸ್ ಇದೆಯಾ ನಾವು ನೋಡ್ಬೋದು ಅಂದ್ರೆ ಬಿ ಆರ್ ಹಿಲ್ಸ್ ಹೋಗ್ಬೋದು ನೀವು, ಹೊಗೆನಕಲ್ ಫಾಲ್ಸ್ ಹೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ್ಲೇ ಹೇಳಿದ್ನಲ್ಲ ನಾನು, ಬಸ್ಗಳೆಲ್ಲ ಎಲ್ಲಿ ನಿಲ್ಸಿದ್ವಪ್ಪ ಅಂದ್ರೆ ಏನ್ ನೀವು ಮುಂದೆ ಮಾಡಿದಾರೆ, ಆ ಫುಲ್ ಮಳೆ ಬೀಳ್ದಿರಂಗಾಗ್ಲಿ ಬಿಸಿಲು ಬೀಳ್ದಿರಂಗಾಗ್ಲಿ ಬಂದು ಇಲ್ಲೇ ಸ್ಟೇ ಹಂಗೆ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಇಲ್ಲೇ ಆ ಟೈಮಲ್ಲಿ ಬಸ್ಗಳೆಲ್ಲ ಬಂದು ಇಲ್ಲೇ ನಿಲ್ಲಿಸ್ತಾ ಇದ್ವು. ಆ ಟೈಮಲ್ಲಿ ತುಂಬಾನೇ ಚೆನ್ನಾಗಿತ್ತು. ಅಂದ್ರೆ ಆಗ ಡೆವಲಪ್ಮೆಂಟ್ ಅಂದ್ರೆ ಇಷ್ಟೇನ್ ಆಗಿರ್ಲಿಲ್ಲ, ಫುಲ್ ಕಡಿಮೆ ಇತ್ತು. ಆಗ ಒಳಗಡೆನೆ ಎಲ್ಲ ಫುಲ್ ಮನಿಕತ್ತಿದ್ವಿ. ಈಗ ಸ್ವಲ್ಪ ಕ್ರೌಡ್ ಸ್ವಲ್ಪ ಜಾಸ್ತಿ ಇರೋದಕ್ಕೆ ನೋಡಿ ಯಾವ ರೀತಿ ಫೆಸಿಲಿಟಿ ತುಂಬಾ ಮಾಡಿರೋದು ತುಂಬಾನೇ ಒಳ್ಳೇದು. ಯಾಕೆಂದ್ರೆ ತುಂಬಾ ಜನ ಎಲ್ಲೇ ಹಳ್ಳಿಗಳಿಂದ ಬಂದು ಒಂದ್ ವಾರ ಮುಂಚೆನೆ ಸ್ಟೇ ಆಗಿರ್ತಾರೆ. ಯಾಕೆಂದ್ರೆ ದೀಪಾವಳಿ ಹಬ್ಬದ ಟೈಮಲ್ಲಿ ಪಾದಯಾತ್ರೆ ಎಲ್ಲ ಬರ್ತಾರಲ್ಲ, ಆ ಟೈಮಲ್ಲಿ ಒಂದೊಂದ್ ದಿನ ಬೇಗ ಬರ್ತಾರೆ, ಅವ್ರು ಲೇಟ್ ಆಗಿ ಬರ್ತಾರೆ. ಆ ಟೈಮಲ್ಲಿ ಬಂದೆಲ್ಲ ಇಲ್ಲೇ ಸ್ಟೇ ಆಗಿರ್ತಾರೆ, ನೋಡ್ತಾ ಇರ್ಬೋದು. ಆಮೇಲೆ ಇಲ್ಲಿ ತಾರ್ಪಲ್ ಕೂಡ ಸಿಗುತ್ತೆ ರೆಂಟ್ಗೆ, ಇಷ್ಟೊಂದು ತಗೋತಾರೆ. ಇಲ್ಲೇ ಬಂದು ಸ್ಟೇ ಆಗಕ್ಕೆ ನಿಮ್ಗೆ ಯಾವ್ದೇ ರೀತಿ ತೊಂದರೆ ಆಗಲ್ಲ. ಮತ್ತೆ ಬೆಡ್ಶೀಟ್ ಬೇಕು ಅಂದ್ರೆ ನೈಟ್ ಹೊತ್ತು ಬೆಡ್ಶೀಟ್ ಮಾರ್ತಿರ್ತಾರೆ, ಅವ್ರ ಹತ್ರ ನೀವು ತಗೊಂಡು ಬೇಕಾದ್ರೆ ಇಲ್ಲೇ ಸ್ಟೇ ಆಗ್ಬೋದು. ಇಲ್ಲ ನಮ್ಗೆ ರೂಮ್ ಫೆಸಿಲಿಟಿ ಬೇಕು ಅಂದ್ರೆ ರೂಮ್ಸು ಇವೆ ಅಲ್ಲೇ ಅಕ್ಕಪಕ್ಕ, ರೂಮ್ಸ್ ಅಲ್ಲಿ ನೀವು ಸ್ಟೇ ಆಗ್ಬೋದು. ನಾವ್ ಇಲ್ಲಿ ಬಂದಿರೋದು ದೀಪಾವಳಿ ಹಬ್ಬದ ಟೈಮಲ್ಲಿ. ಹಬ್ಬದ ಟೈಮಲ್ಲಿ ಮಾತ್ರ ತುಂಬಾನೇ ಸಖತ್ತಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ ಇದೆ ಅಂದ್ರೆ ತುಂಬಾನೇ ರಶ್ ಇದೆ ದೀಪಾವಳಿ ಹಬ್ಬದ ದಿನ. ಆಮೇಲೆ ಏನೇ ಮಧ್ಯಾಹ್ನ ಸಿಕ್ಕಾಪಟ್ಟೆ ರಶ್ ಆಗಿತ್ತು. ರಶ್ ಇದ್ರಿಂದ ಕಾರಣ ಮಳೆ ಪ್ಲಸ್ ತುಂಬಾ ಅಂದ್ರೆ ತುಂಬಾ ಮಳೆ ಆಗೋಯ್ತು. ಅವಾಗ ಎಲ್ಲಾ ಕಡೆ ಜನಗಳು ನಿಂತಂಗೆ ನಿಂತ್ಕೊಬಿಟ್ರು. ನೋಡ್ತಾ ಇರ್ಬೋದು ತೇರಾಗಂಟೆ ಯಾವ್ದೇ ರೀತಿ ಮಳೆ ಇರ್ಲಿಲ್ಲ. ನಾವ್ ಅಲ್ಲೇ ಇದ್ವಿ. ನಿಮ್ಗೂ ತೋರಿಸ್ತೀವಿ ತೇರ್ ಹೆಂಗ್ ಹೆಂಗ್ ಆಗುತ್ತೆ ಅಂತಾನು. ಮತ್ತೆ ನೀವು ಅಕ್ಕಪಕ್ಕ ಯಾವ್ಯಾವ ಎಪ್ಪತ್ತೇಳು ಮಲೆ ಅಂತಂದ್ರೆ ಎಪ್ಪತ್ತೇಳು ಮಲೆಗಳಿವೆ. ಅದ್ರಲ್ಲಿ ಸ್ವಲ್ಪ ನನಗೆ ಗೊತ್ತಿರುವಂತ ಮಲೆಗಳ ಹೆಸರು ಹೇಳ್ತೀನಿ ನೋಡ್ಕೊಳ್ಳಿ. ಆನೆ ಮಲೆ, ಜೇನು ಮಲೆ, ಕಾನು ಮಲೆ, ಪಾವಳ ಮಳೆ, ಪೊಣಚಿ ಮಳೆ, ಕೊಂಗು ಮಳೆ, ರುದ್ರಾಕ್ಷಿ ಮಳೆ, ವಿಭೂತಿ ಮಳೆ. ಇಷ್ಟು ಮಲೆಗಳು ನಾನು ಹೇಳಿದೀನಿ. ಇನ್ನು ತುಂಬಾ ಮಲೆಗಳಿವೆ, ಅಂದ್ರೆ ನಾನು ಹೇಳಿದ್ರೆ ಕಡಿಮೆನೆ, ಎಪ್ಪತ್ತೇಳು ಮಲೆಗಳಿವೆ. ಅದೇ ತರ ಆ ನೀವು ಬೇಕು ಅಂದ್ರೆ ಇನ್ನೂ ಇನ್ಫಾರ್ಮೇಶನ್ ತಗೊಬರ್ತೀನಿ ನಾನು. ಆ, ಮತ್ತೆ ನೋಡಿ ಇಲ್ಲಿ ಜನ ನೋಡಿ ಯಾವ ಮಟ್ಟಕ್ಕಿದ್ದಾರೆ ಅಂತ ನೋಡಿ. ಫುಲ್ ರಶ್ ಇತ್ತು, ಮತ್ತೆ ನಿಂತ್ಕೊಳ್ಳೋಕು ಜಾಗ ಇಲ್ಲ. ತೇರ್ ಎಳಿತಾ ಇರೋದ್ ನೋಡೋಕೋಸ್ಕರನೇ ಜನ ಎಷ್ಟೆಷ್ಟೋ ಅಕ್ಕಪಕ್ಕ ಊರುಗಳಿಂದ ಆಗಿರ್ಬೋದು, ಎಲ್ಲಿ ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ತುಂಬಾ ಜನ ತಮಿಳು ತಮಿಳ್ನಾಡು ಆ ಕಡೆಯಿಂದನೂ ಬಂದಿರ್ತಾರೆ. ಆ, ಬರೀ ಕರ್ನಾಟಕ ಮಾತ್ರ ಅಲ್ಲ, ತಮಿಳ್ನಾಡು ಅಕ್ಕ ಅಕ್ಕಪಕ್ಕ ಎಲ್ಲ ಬಂದಿರ್ತಾರೆ. ನೋಡ್ತಾ ಇರ್ಬೋದು ನೀವು. ತೇರೆಳಿ ಮುಂಚೆ ಒಂದ್ಸಲ ಕುಂಬಳಕಾಯಿ ಹೊಡಿತಾರೆ. ಕುಂಬಳಕಾಯಿ ಹೊಡೆದ ನಂತರ ಮುಂದೆ ಎಳಿತಾರೆ ತೇರ್ನ. ಹಂಗೆ ನೋಡಿ.
ಅಲ್ಲಿ ಹರ ಹರ ಅಂತ ತೇ- ತೇರ್ ಮೇಲೆ ಬರ್ದಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಎಲ್ಲಾ ವೇಟಿಂಗ್ ಏನಕ್ಕೋಸ್ಕರ ಅಂತಂದ್ರೆ ತೇರ್ ಎಳಿಯಕ್ಕೋಸ್ಕರನೇ. ನಾವು ತೇರ್ ಎಳಿತಿದಂಗೆನೆ ವ- ಈ ಕಡೆ ತೇರ್ ಹೋಗ್ತಿದಂಗೆ ಮುಂದೆ ಹೋಗಿ ದರ್ಶನಕ್ಕೆ ಹೊಂಟೋದ್ವಿ. ದರ್ಶನ ಹೋಗ್ತಿದಂಗೆ ಅಂತಂದ್ರೆ ತುಂಬಾ ಸಿಕ್ಕಾಪಟ್ಟೆ ರಶ್ ಕಡಿಮೆ ಇತ್ತು. ಯಾಕೆಂದ್ರೆ ತೇರ್ ಎಲ್ಲ ತೇರ್ ನೋಡೋಕೋಸ್ಕರ ಎಲ್ಲ ಆಚೆ ಇದ್ರು, ಅದರಿಂದ ಎಲ್ಲ ಆಚೆ ಇದ್ರು. ಆ ಟೈಮಲ್ಲಿ ನಾವ್ ಏನ್ ಮಾಡಿದ್ವಿ ಅಂದ್ರೆ ತೇರ್ ಹೋಯ್ತಿದಂಗೆನೆ ನಾವು ದರ್ಶನಕ್ಕೆ ಹೊಂಟೋದ್ವಿ. ನೋಡ್ತಾ ಇರ್ಬೋದು, ಅಮೌಂಟ್ ಕೈಲಿ ಇಟ್ಕೊಂಡಿದೀನಿ, ತೇರ್ ಹತ್ರ ಬಂದಾಗ ಎಸೆಯೋಣ ಅಂತ. ತುಂಬಾ ಜನ ಆ ಮ್, ಆ ಬಾಳೆಹಣ್ಣಾಗಿರ್ಬೋದು, ಮತ್ತೆ ಆ, ಹಳ್ಳ ಕಾಸು, ಇದೇ ರೀತಿ ಒಬ್ಬೊಬ್ರು ಒಂದೊಂದ್ ರೀತಿ ಮೇಲ್ಗಡೆ ಎಸಿತಾರೆ. ಅಂತಂದ್ರೆ ವಿಶೇಷ ಆ ತುಂಬಾ ಜನ ಬ ತುಂಬಾ ದಿನ ಮುಂಚೆನೆ ಬಂದು ಅಂದ್ರೆ ರಜಾ ಹೊಡಿತಿರ್ತಾರೆ ಅಂತ ನಮ್ಮ ಆಡ್ಭಾಷೆಲಿ ಹೇಳ್ತಾರೆ. ಅಂದ್ರೆ ಅಲ್ಲಿ ಬಂದು ಏನಿರುತ್ತೆ, ಅಲ್ಲಿ ಬಂದು ಕ್ಲೀನ್ ಮಾಡ್ತಿರ್ತಾರೆ. ಅಂದ್ರೆ ಮಾದಪ್ಪಂಗ ಏನ ಹರಕೆ ಹೊತ್ತಿರ್ತಾರೆ, ನಮ್ಗೆ ಮಕ್ಳಾಗ್ದಿರೋರು ಮಕ್ಳಾಗ್ಲಿ ಅಂತ. ಆ ಟೈಮಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಫುಲ್ ಅಕ್ಕಪಕ್ಕ ಎಲ್ಲ ದೇವಸ್ಥಾನದ ಕಸ ಏನಿರುತ್ತೆ ಸುತ್ತಮುತ್ತ ಒಂದ್ ರೌಂಡ್ ಹಾಕೋ ಅಲ್ಲಿ ಏನ್ ಕ್ಲೀನ್ ಮಾಡ್ಬೋದು ಅವೆಲ್ಲ ಅವ್ರ ಕೈಲಾದಷ್ಟು ಕ್ಲೀನ್ ಮಾಡ್ತಾರೆ. ಮತ್ತೆ ಸುತ್ತಮುತ್ತ ಫಸ್ಟ್ ಏನ್ ಮಾಡ್ತಾರೆ ಅಂತಂದ್ರೆ ತುಂಬಾ ಜನ ನೈಟ್ ಟೈಮ್ ಸ್ಟೇ ಆಗಿರೋರು ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಅಲ್ಲಿ ಉಳ್ಸೇವೆ ಮಾಡಿ ಅದ್ರ ನಂತರ ಮುಡಿಗಿಡಿ ಏನ್ ಕೊಡ್ಬೇಕಿರುತ್ತೆ ಅದನ್ನು ಕೊಡ್ತಾರೆ. ನೋಡ್ತಾ ಇರೋದು ತ- ತೇರು ಮೂವ್ಮೆಂಟ್ ಆಯ್ತು. ಮೂವ್ಮೆಂಟ್ ಆಯ್ತಿದಂಗೆ ಜನಗಳು ಫುಲ್ಲು ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂತ ಮುಂಗೆ ಹೇಳ್ಕೊಂಡು ತೇರ್ನ ಎಳ್ಕೊ ಹೋಗ್ತಾರೆ. ನೋಡ್ತಾ ಇರ್ಬೋದು ಅಲ್ಲಿ ಹಣ್ಣುಗಳನ್ನೆಲ್ಲ ಹೆಂಗ್ ಎಸಿತಾ ಇದಾರೆ. ಹಣ್ಣುಗಳು ಮತ್ತೆ ಆ, ಎಲ್ಲ ಹಣ್ಣಿನ ಜನ ಎಲ್ಲ ತುಂಬಾ ಜೋರಾಗಿ ಎಸಿತಾ ಇರ್ತಾರೆ. ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕುಂತಿರೋರ್ಗೆಲ್ಲ ಬಾಳೆಹಣ್ಣು ಬೀಳ್ತಾ ಇರೋದ್ರಿಂದ ಎಲ್ಲ ಒಳಗಡೆ ಎದ್ದೊಂಡು ಹೋಗ್ತಾರೆ. ಆ, ಹಣ್ಣಿನ ಜೊನೆ ಎಸೆಯೋದು ನಮ್ಮ ಅಂತ ಎಲ್ಲ ಎಸಿತಾ ಇದ್ರು ನೋಡಿ, ಎಸಿತಾ ಇದ್ರಲ್ಲ ಆವಾಗ ಇಲ್ಲಿ ಎಸ್ತಿ ನಾವು ಮುಂದೆ ನೋಡ್ತಾ ಇರ್ಬೋದು, ತೇರು ಮುಂದೆ ಹೋಗ್ತಾ ಇದೆ. ಮುಂದೆ ಹೋಗ್ತಿದಂಗೆ ಎಲ್ಲ ಅವ್ರೇನ್ ಹರಕೆ ಹೊತ್ತಿದ್ರು, ಏನೇನು ಎಲ್ಲ ಬೇಡ್ಕೊಂಡ್ರು, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ದೇವ್ರು ಆ, ಹಂಗೆ ಮುಂದೆ ಸಾಕ್ತು ಸಾಕ್ತಿರ್ಬಂಗೆ ನೋಡ್ತಾ ಇರ್ಬೋದು ಪೊಲೀಸರು ಎಷ್ಟು ಪ್ರೊಟೆಕ್ಷನ್ ಕೊಡ್ತಾ ಇದಾರೆ ಅಂತ. ಮುಂದೆ ನಾವು ಒಳಗಡೆ ದರ್ಶನಕ್ಕೆ ಹೋಗೋಣ ಅಂತ ಬಂದ್ರೆ ನೋಡಿ ಹೆಂಗ್ ಹೆಂಗ್ ನುಗ್ತಾ ಇದಾರೆ. ಒಂದ್ ಸ್ವಲ್ಪ ಜಾಗ ಸಿಕ್ಕರೆ ಸಾಕು, ಇವೆಲ್ಲಾ ಮಾಡ್ಬಾರ್ದು. ಮಾಡಮ ಅಂದ್ರೆ ದರ್ಶನಕ್ಕೆ ಒಂದ್ ಐದ್ ನಿಮಿಷ ಲೇಟ್ ಆಗಿ ಹೋಗ್ಬೋದು. ಆದ್ರೆ ಲೇಟ್ ಆಗಿ ಹೋಗೋದ್ರಿಂದ ಏನು ಇದಾಗಲ್ಲ, ಒಂದ್ ಹತ್ತು ನಿಮಿಷ ಲೇಟ್ ಆಗಿ ಹೋಗೋಣ. ಅದೇ ತರ ನುಗ್ಕೊಂಡೆಲ್ಲ ಮುಂದೆ ಹೋಗಿ ಏನು ಪ್ರಯೋಜನ ಇಲ್ಲ. ನೋಡಿ ನಾಯಿಗಳು ಓಡ್ತಿದ್ವು ಒಳಗಡೆ ಮಾತ್ರ, ಹ್ಮ್, ಜನಗಳು ಅದಕ್ಕೆ ಜಾಗ ಬಿಡ್ಕೊಂಡು ನಿಂತ್ಕೊಂಡ್ರು. ಇಲ್ಲೇನ್ ಕಾಯ್ತಾ ಇದಾರೆ ಎಲ್ಲ ತೇರ್ ಬರೋಕ್ಕೋಸ್ಕರ ಕಾಯ್ತಿದಾರೆ. ತೇರ್ ಈ ಕಡೆಯಿಂದ ಹೋಯ್ತು, ನಾವ್ ಈ ಕಡೆ ದರ್ಶನಕ್ ಬಂದ್ಬಿಟ್ವಿ. ನೋಡಿ ಮುಂದೆ ಹೋಗ್ತಾ ಇದೀವಿ. ಹೋಗ್ತಾ ಇದಂಗೆನೆ ಇಲ್ಲಿ ದರ್ಶನ ಮಾಡ್ಕೊಂಡು, ದರ್ಶನ ಅಲ್ಲ ದರ್ಶನ ಮಾಡಕ್ ಹೋಗ್ತಿರೋದು. ಒಳಗಡೆ ಎಲ್ಲ ಉಪತಿ ಕಟ್ಟಾಕ್ತಾರೆ, ಉಪತಿ ಕಟ್ಟಾಕಿಸ್ಕೊಂಡು ಅಲ್ಲೇ ಪೂಜೆ ಸಾಮಾನ್ ತಂದಿರ ಅಲ್ಲೇ ಕಾಯಿಗೆ ಒಡ್ಸ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಮುಂದೆ ಹೋಗಿ ದರ್ಶನ ಮಾಡಿ ನೋಡಿ ನಂದಿ ದರ್ಶನಕ್ಕೆ ಬಂದಿದೀವಿ. ಒಳಗಡೆ ಫೋಟೋ ವಿಡಿಯೋ ಮಾಡಂಗಿಲ್ಲ ಅಂತ ಹಾಕಿದ್ರು, ವಿಡಿಯೋ ಫೋಟೋ ತೆಗಿಯಂಗಿಲ್ಲ ಅಂತ. ನಾವು ಅವರ ಮಾತಿಗೆ ಬೆಲೆ ಕೊಡ್ಲೇಬೇಕು, ಆಯ್ತಾ? ನೋಡಿ ಇಲ್ಲಿ ಒಳಗಡೆ ನಂದಿ ದೇವರು, ನಂದಿ ದೇವರ ಹತ್ರ ಇಂದ ನೋಡಿದ್ರೆ ಇಲ್ಲಿ ಬಸಪ್ಪಂಗು ಸಪ್ರೇಟ್ ಆಗಿ ಪೂಜೆ ಗೀಜೆ ಮಾಡಿಸ್ಕೊಂಡು ಮುಂದೆ ಹೋಗೋಣ ಅಂತ ಬಂದ್ವಿ.
ಈ ಮುಂದೆ ಹೋಗೋಣ ಅಂತ ಬರ್ತಾ ಇದ್ದಂಗೆನೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ವಾಹನ, ಇದು ಮಾದಪ್ಪನ ವಾಹನ. ಇದೇ ತರ ನಾಲ್ಕು ವಾಹನಗಳಿರ್ತವೆ. ಮಾದಪ್ಪನ ವಾಹನ, ರುದ್ರಾಕ್ಷಿ ವಾಹನ, ಬಸಪ್ಪ ವಾಹನ ಮತ್ತೆ ಹುಲಿ ವಾಹನ, ನಾಲ್ಕು ಇರ್ತವೆ. ಬೇಕಾದ್ರೆ ಬಂದಾಗ ನೀವು ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆಲ್ಲ ಎರಡು ರೂಪಾಯಿ ತಗೋತಿದ್ರು ತಲೆ ಮೇಲೆ ಹೊಡಿಯಕ್ಕೆ. ಈಗ ಹತ್ತು ರೂಪಾಯಿ ತಗೋತಾರೆ. ಹತ್ತು ರೂಪಾಯಿ ಕೊಟ್ಬಿಟ್ಟು ಸಣ್ಣ ಕೈಯಲ್ಲಿ ತಲೆಗೆ ಹೊಡ್ಸ್ಕೊಂಡು ಹಂಗೆ ಬಂದ್ವಿ. ಬರ್ತದಂಗೆ ಮಳೆ ಸಿಕ್ಕಾಪಟ್ಟೆ ಜೋರ್ತಾ ಬರ್ತಾ ಮಳೆ ಐಕೆ ನೋಡಿ ಎಲ್ಲ ಜನ ಹೆಂಗ್ ಯಾವ ತರ ನಿಂತಿದ್ರೆ ಅಂತ ಎಲ್ಲೂ ಅಲ್ಲಾಡ್ದೇನೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಜೋರು ಫುಲ್ ಮಳೆ ಇತ್ತು. ಆ ಮಳೆ ಮುಗಿದ್ಮೇಲೆ ನಾವು ಹೋದ್ವಿ ಬಸ್ ಹತ್ತೋಣ ಅಂತ. ಬಸ್ ಸಿಕ್ಕಾಪಟ್ಟೆ ರಶ್ ನೋಡ್ತಾ ಇರ್ಬೋದು. ಎಲ್ಲ ನಮ್ ಸೀಟ್ ನಮ್ ಸೀಟ್ ಅಂತ ಒಂದ್ ಲಗೇಜ್ ಮೇಲೆ ಒಂದ್ ಲಗೇಜ್ ಹಾಕಿ ಹಾಕಿ ಅಂತ ಇದ್ ಮಾಡ್ಬಿಟ್ಟಿದ್ರು. ಫುಲ್ ಜಗಳ ಅಂದ್ರೆ ಜಗಳ ಮಾಡ್ತಿದ್ರು ಮಾತ್ರ ಬಸ್ಸಲ್ಲಿ. ಅಪ್ಪ, ನಾವು ನೋಡಿ ಶಾಕ್ ಆದ್ವಿ, ಇಷ್ಟು ಮಟ್ಟಿಗೆ ಜಗಳ ಮಾಡ್ತಾರ ಅಂತ. ಹೀಗಿತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟನ ಪ್ರವಾಸ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾವು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ.